ಪಪ್ಪಾಯದ ಕಾಯಿಂದ ಮಾಡುವ ಪಲ್ಯವನ್ನ ಹೇಗೆ ಮಾಡುದು ಅಂತ ಹೇಳ್ತೇನೆ. Hello friends, welcome to Bhavaloka. ಇವತ್ತು ನಾನೊಂದು ಮತ್ತೊಂದು ಟ್ರೆಡಿಷನಲ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇವತ್ತು ನಾನೀಗ ಪಪಾಯದ ಪಲ್ಯವನ್ನ ಮಾಡುದು ಹೇಗೆ ಅಂತ ತೋರಿಸ್ತೇನೆ. ನನ್ನ ಅಮ್ಮ ಪಪಾಯ ಪಲ್ಯ ಮಾಡ್ತಾರೆ, ಬನ್ನಿ ನೋಡು ಅವ್ರ ಹತ್ರ ಕೇಳುವ ಹೇಗೆ ಮಾಡುದು ಅಂತ. Once again welcome to Bhavaloka.
ಈಗ ನಾನೊಂದು ಪಪ್ಪಾಯ ತಂದಿದ್ದೇನೆ ಪಲ್ಯ ಮಾಡುವಂತ. ಅದು ಬೆಳೆದಿದೆ ಅಂತ ಹಣ್ಣಿಗೆ ಅಂತ ತಂದದ್ದು, ಸ್ವಲ್ಪ ಎಳತ್ತದು. ಹಾಗೆ ಅದನ್ನು ಪಲ್ಯ ಮಾಡಿದರೆ ಒಳ್ಳೆ ಟೇಸ್ಟ್ ಇರ್ತದೆ ಪಲ್ಯ. ಅದನ್ನು ಕೊರಿತೇನೆ ಈಗ. ಕೊರಿಯುವ ಮೊದಲೇ ನಾವು ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಒಳ್ಳೆಯದು.
ಅದು ಎಂತ?
ಅಂದರೆ ಅದು ಅದರ ಅದರಲ್ಲಿರುವಂತಹ ಮೇಣ ತುರಿಸ್ತದೆ ಅದು.
ಓಕೆ ಓಕೆ, ಅದ್ರಲ್ಲಿ ವೈಟ್ ಕಲರ್ ಮೇಣ ಇರ್ತದಲ್ವಾ,
ಹಾಂ, ಮೇಣ ಇರ್ತದೆ ವೈಟಾಗಿ. ಇದು ಸ್ವಲ್ಪ ಎಳತ್ತು ನೋಡಿ, ಬೀಜ ಬಿಳಿ ಕಪ್ಪೆ ಆಗಲಿಲ್ಲ. ಅದರಿಂದ ಪಲ್ಯ ಮಾಡುವಂತ.
ಅದಕ್ಕೆ ಎಂತ ಹಣ್ಣಾಗ್ಬಾರ್ದಲ್ಲ ಅದು ಪಲ್ಯ ಮಾಡ್ಬೇಕಾದ್ರೆ?
ಪಲ್ಯ ಮಾಡಿದರೆ ಒಳ್ಳೆ ಬೆಳೆದದಾದರೆ ಅದಕ್ಕೆ ಬೆಲ್ಲ ಹಾಕೋದು ಬೇಡ, ಅದರಲ್ಲೇ ಅದು ಸಿಹಿಯಾಗಿ ಒಳ್ಳೆ ಟೇಸ್ಟ್ ಇರ್ತದೆ.
ಓಕೆ, ಪಲ್ಯ ಆದ್ರೆ ಸ್ವಲ್ಪ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕಾದ್ರೆ
ಹಾಂ ಹಾಂ, ಸಣ್ಣ ಆಗೋದು ಬೇಡ, ಒಳ್ಳೆ ಬೆಳೆದದ್ದಾಗಬೇಕು.
ಈಗ ಇದು ಚೆನ್ನಾಗಿ ಆಗ್ಬೋದು.
ಹಾಂ, ಇದು ಒಳ್ಳೆದಾಗ್ತದೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬೇಕಷ್ಟೇ ಟೇಸ್ಟಿಗೆ.
ಓಕೆ ಓಕೆ
ಇಲ್ಲದಿದ್ದರೆ ಬರೀ ಖಾರ ಮತ್ತು ಚಪ್ಪೆ ಆದರೆ ಒಳ್ಳೆದಾಗುವುದಿಲ್ಲ.
ಓಕೆ, ಇದೀಗ ಬೀಜ ತೆಗಿಬೇಕು ಇದ್ರದ್ದು
ಬೀಜ ತೆಗಿಬೇಕು, ಬೀಜ ತೆಗಿಬೇಕು, ಚೋಲಿ ತೆಗಿಬೇಕು, ಅದರ ಹೊರಗಿನ ಸಿಪ್ಪೆ ಉಂಟಲ್ಲ ಅದು.
ಸಿಪ್ಪೆ. ಓಕೆ ಓಕೆ,
ಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಮತ್ತು ನಮಗೆ ಇದಕ್ಕೆ ರಕ್ತಹೀನತೆ ಎಂತೆಂಥ ಇದುಂಟಲ್ಲ ಅದಕ್ಕೆಲ್ಲ ಇದು ಭಾರಿ ಒಳ್ಳೆಯದು.
ಹೊಟ್ಟೆ ನೋವು, ಮೋಷನ್ ಪ್ರಾಬ್ಲಮ್, ಹಾಂ, ಜಂತು ಹುಳ ಸಮಸ್ಯೆಗೆ.
ಹೊಟ್ಟೆ ನೋವು, ಹುಳ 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 ಜಾಸ್ತಿ, ಜಂತು ಹುಳದ ಸಮಸ್ಯೆ ಇದ್ದವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಅದನ್ನು ಮೊದಲು ಫಸ್ಟ್ ಇದನ್ನೇ ತಿನ್ನಬೇಕು.
ಓಕೆ, ಹಣ್ಣನ್ನು
ಆ ಹಣ್ಣು, ಬಪ್ಪಂಗಾಯಿ ಹಣ್ಣು,
ಬಪ್ ಬಪ್ಪಂಗಾಯಿ ಅಂದರೆ ಪಪಾಯ.
ಪಪ್ಪಾಯ, ನಾವು ಬಪ್ಪಂಗಾಯಿ ಅಂತ ಹೇಳೋದು.
ಈಗ ಫಸ್ಟ್ ಸಿಪ್ಪೆ ತೆಗಿಬೇಕಾ?
ಹಾಂ, ಸಿಪ್ಪೆ ತೆಗಿಬೇಕು, ಸಿಪ್ಪೆ ಮತ್ತು ಬೀಜ.
ಇದು ಕಪ್ಪಾಗುದು ಹಣ್ಣಾದಾಗ ಸಿಪ್ ಬೀಜ.
ಹಾಂ, ಬೆಳೆದದ ಬೆಳೆದಾಗ ಕಪ್ಪಾಗ್ತದೆ ಬೀಜ,
ಇದು ಕೈ ಸ್ವಲ್ಪ ತುರಿಸ್ತದಂತಲ್ಲ.
ಕೈ ತುರಿಸ್ತದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮಾಡಿದರೆ ಅಷ್ಟು ಬೇಗ ತುರಿಸೋದಿಲ್ಲ. ಇದರ ಸೊಪ್ಪಿಂದ ರಸ ತೆಗೆದು ಡೆಂಗ್ಯೂ ಜ್ವರಕ್ಕೆ ಇದನ್ನು ಉಪಯೋಗಿಸ್ತಾರೆ, ಅದರಲ್ಲೇ ಗುಣ ಆಗ್ತದೆ
ಹ್ಮ್ ನೀವು ಹ್ಮ್ ಹ್ಮ್ ಪ್ಲೇಟ್ಲೆಟ್ ಕೌಂಟ್
ಡೆಂಗ್ಯೂ ಜ್ವರ. ಹಾಂ ಹೌದು, ಬೆಳೆದ ಪಪ್ಪಾಯಿ ಕೊಟ್ಟಿಗೆ ಸಹ ಮಾಡಲಿಕ್ಕೆ ಆಗ್ತದೆ.
ಕೊಟ್ ಕಡುಬು ಬಾಳೆ ಎಲೆಯಲ್ಲಿ ಅದು ಒಳ್ಳೇದಾಗ್ತದೆ.
ಬಾಳೆ ಎಲೆಯಲ್ಲಿ ಕಡುಬು ಒಳ್ಳೆದಾಗ್ತದೆ. ನಾನು ಎಷ್ಟು ಸಲ ಮಾಡಿದ್ದೇನೆ ಬೆಳೆದು, ಈಗ ಮಾತ್ರ ಸಿಗುವುದಿಲ್ಲ ಬೆಳೆದದ್ದು, ಇಡುವುದಿಲ್ಲ. ಮನೆಯಲ್ಲೆಲ್ಲ ಇದು ಖಾಲಿ ಮಾಡ್ತದೆ ಬಾವಲಿ ಬಂದು, ಕಾಗೆಯು ಬಾವಲಿಯು ಮತ್ತೊಂದು ಪ್ರಾಣಿ ಉಂಟು, ಹಲ್ವ ಮಾಡ್ತಾರೆ
ಬಾವಲಿ ಕಾಗೆ ಮತ್ತೆ ಹಲ್ವ ಮಾಡ್ತಾರಲ್ಲ,
ಪಪ್ಪಾಯ ಸಾಂಬಾರ್ ಮಾಡ್ತಾರಾ?
ಮಾಡ್ತಾರಾ?
ಮಾಡ್ತಾರೆ ಒಳ್ಳೆದಾಗ್ತದೆ ಸಾಂಬಾರು.
ಓಕೆ.
ಹ್ಞೂ, ಮತ್ತೆ ಮತ್ತೆ ಅಲ್ಲ ಸೀಡ್ಲೆಸ್ ಬರ್ತದೆ ಅದು, ಇದರಷ್ಟು ಒರಿಜಿನಲ್ನಷ್ಟು ಟೇಸ್ಟು ಇರುವುದಿಲ್ಲ.
ಈಗ ಸೀಡ್ಲೆಸ್ ಬರ್ತದಲ್ಲ. ಹ್ಮ್, ಇದರಲ್ಲಿ ಬೇರೆ ಬೇರೆ ಕಲರ್ ಇರ್ತದಲ್ಲ, ಆರೆಂಜ್.
ಆದರೆ ಮೊದಲಿನ ಕಾಲದಲ್ಲಿ ಮೊದಲಿನ ಕಾಲದಲ್ಲಿ ಗರ್ಭಿಣಿಯರಾದಾಗ ಅವರ ಗರ್ಭ ತೆಗಿಲಿಕ್ಕೆ ಇದರ ಬೀಜವನ್ನು ಉಪಯೋಗಿಸ್ತಿದ್ದರು. ಈ ಪಪ್ಪಾಯ ತಿಂದರೆ ಅಷ್ಟು ಹೀಟ್ ಅದು.
ಹ್ಮ್ ಹ್ಮ್ ಹ್ಮ್
ಪಪ್ಪಾಯನ್ನು ಕೊರೆದು ನೀರಲ್ಲಿ ಹಾಕಬೇಕು, ಇಲ್ಲೇ ಇದ್ದರೆ ಅದರಲ್ಲಿರುವ ಮ ಮೇಣ ಉಂಟಲ್ವ ಅದು ಕಹಿ ಆಗ್ತದೆ. ಪಲ್ಯ ಮಾಡಿದ್ರು ಸಾಂಬಾರು ಮಾಡಿದ್ರು ಯಾವುದು ಮಾಡಿದರೂ ಕಹಿ ಆಗ್ತದೆ. ಅದಕ್ಕೆ ಬೇಕಾದ್ರೆ ಅದನ್ನು ಕೊರೆದು ನೀರಿನಲ್ಲಿ ಹಾಕಬೇಕು. ನೀರಿನಲ್ಲಿ ಹಾಕಿದಾಗ ಅದರ ಮೇಣೆಲ್ಲ ಹೋಗ್ತದೆ ನೀರಿನಲ್ಲಿ.
ಇದು ಪೀಲರಲ್ಲಿ ತೆಗಿಬೋದಾ?
ಹಾಂ, ಪೀಲಲ್ಲಿ ತೆಗಿಲಿಕ್ಕೆ ಆಗ್ತದೆ.
ಈ ಥರ ಹೆಂಗೆ ಕಟ್ ಮಾಡುದು?
ಹೀಗೆ ನೋಡು, ಹೀಗೆ ನೋಡಿ ಕಟ್ ಮಾಡಬೇಕು ಪಲ್ಯಕ್ಕೆ. ಸ್ವಲ್ಪ ಸ್ವಲ್ಪ ಉದ್ದಕ್ಕೆ, ಸ್ವಲ್ಪ ದಪ್ಪಕ್ಕೆ.
ಹ್ಮ್
ನಿನಗೆ ಕೂಡ್ಲಿಕ್ಕಿಲ್ಲ ಮಗ.
ಕೊರುತ್ತೆ.
ನೋಡಿ, ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಅದು ಬೇಯುವುದು ಬೇಗ ಬೇಯ್ತದೆ. ಸೊ ಅದು ಕರಡಬಾರ್ದು. ಇದು ಅಮ್ಮೆಯ ಕಟ್ ಮಾಡಿದ್ದು ನೋಡಿ. ನೀವೆಂತ ಮಾಡ್ತಾ ಇದ್ದೀರಿ ಸರ್?
ನಾವು ಕಟ್
ಹೌದಾ? ಯಾರು ಬಂದಿರೋದು? ಯಾರು ನಿಮ್ಮ ಮನೆಗೆ? ನಿಮ್ಮ ಪಕ್ಕ ಯಾರಿದ್ದಾರೆ ಅಲ್ಲಿ?
ಅಜ್ಜಿ.
ನಿಮ್ಮ ಅಜ್ಜಿಯಾ?
ಈಗ ಇಷ್ಟು ಪೀಸ್ ಆಗಿದೆ. ಇನ್ನೊಮ್ಮೆ ನೀರಿಗೆ ಹಾಕ್ತೇನೆ, ಅಂದರೆ ಅದರ ಮಯಣ ಮೇಣ ಸ್ವಲ್ಪ ಉಳಿಬಾರ್ದು. ಈಗ ನೋಡಿ, ಒಮ್ಮೆ ನೀರಲ್ಲಿ ಹಾಕಿದ್ದನ್ನು ಪುನಃ ಮತ್ತೊಮ್ಮೆ ಬೇರೊಂದು ನೀರಲ್ಲಿ ಹಾಕಿ ಪುನಃ ಒಂದು ಸ್ವಲ್ಪ ನೀರು ತಗೊಂಡು ಬೇರೆ ಹಾಕಿದ್ದು ನಾನು, ಅದರ ಮೇಣೆಲ್ಲ ಹೋಗಬೇಕು. ಅದಕ್ಕೆ ಸ್ವಲ್ಪ ಹೀಗೆ ಮಾಡಿ ಅದರ ಮೇ ಮೇಣೆಲ್ಲ ತೆಗಿಬೇಕು. ಬೇಯಲಿಕ್ಕಿಡುವ. ಈಗ ಬೇಯಲಿಕ್ಕಿಡುವಾಗಲೇ ಅದಕ್ಕೆ ಉಪ್ಪು, ಬೆಲ್ಲ, ಖಾರ, ಮೆಣಸಿನ ಹುಡಿ ಇಷ್ಟು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಖಾರಕ್ಕೆ ಮೆಣಸಿನ ಹುಡಿ, ಅರಸಿನ ಹುಡಿ ಮತ್ತು ಬೆಲ್ಲ ಸ್ವಲ್ಪ ರುಚಿಗೆ. ನೋಡಿ, ಇಷ್ಟೆಲ್ಲ ಉಪ್ಪು, ಖಾ ಮೆಣಸಿನ ಹುಡಿ, ಬೆಲ್ಲ ಇಷ್ಟು ಹಾಕಿ ಆಯಿತು. ಸ್ವಲ್ಪ ಅರಸಿನ, ಸ್ವಲ್ಪ ನೀರು ಹಾಕು. ಒಮ್ಮೆಗೆ ನೀರು ಹಾಕಬಾರ್ದು, ಅದೆಷ್ಟು ಬೇಯ್ತದೆ ನೋಡಿಕೊಂಡು ಆಮೇಲೆ ಹಾಕಬೇಕು.
ಇದನ್ನ ತೊಳಿಬೇಕು ಯಾವಾಗ್ಲೂ.
ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಅದು ಬೇಗ ಬೇಯ್ತದೆ. ಒಳ್ಳೆ ಬೆಳೆದ ಪಪ್ಪಾಯ ಆದರೆ ಅದು ಇದು ಒಗ್ಗರಣೆ ಇಟ್ಟು ಆಮೇಲೆ ಬೇಯಿಸ್ಲಿಕ್ಕೆ ಇಡಬೇಕು ತುಂಡು. ಇಲ್ಲಿದ್ರೆ ಅದು ಮುದ್ದೆ ಆಗ್ತದೆ, ಮತ್ತೆಂತ ತೊಂದರೆ ಆಗುವುದಿಲ್ಲ. ಅಂದರೆ ನಮಗೆ ಬಾಯಿಗೆ ಅದು ಜಗಿಲಿಕ್ಕೆ ಸಿಗ್ಬೇಕು ಸಿಗುವುದಿಲ್ಲ.
ಹ್ಮ್
ನೋಡಿ, ಈಗ ಬೇಯ್ತಾ ಉಂಟು. ಈಗ ಬೇಯಲಿಲ್ಲ, ಇನ್ನೊಂದು ಹತ್ತು ನಿಮಿಷದಲ್ಲಿ ಬೇಯ್ತದೆ ಅದು.
ಆಯ್ತಾ?
ಆಗಲಿಲ್ಲ, ಇನ್ನು ಸ್ವಲ್ಪ ಬೇಯಬೇಕದು, ಬೇಯ್ತಾ ಉಂಟಷ್ಟೇ.
ನಿಮಗೆ ಇಷ್ಟವಾ?
ನಿಮ್ಗೆ ಇಷ್ಟವಾ?
ನನಗೆ ಇಷ್ಟ ಇದು.
ನನಗೂ ಇಷ್ಟ.
ಹೌದಾ, ಒಳ್ಳೆದಾಯ್ತು, ಅದಕ್ಕೆ ಮಾಡಿದ್ದು ಪುಟ್ಟ ನಾನು.
ಹೌದಾ?
ಹ್ಞೂ ನೋಡಿ, ಇದು ಈಗ ಬೆಂದಿದೆ ನೋಡಿ. ಇಷ್ಟು ಬೇಯಬೇಕು, ಅದು ಮೆತ್ತಗೆ ಆಗಬೇಕು. ಈಗ ತೆಂಗಿನಕಾಯಿ ಹಾಕುವ.
ಒಗ್ಗರಣೆಗೆ ತೆಂಗಿನ ಎಣ್ಣೆ ತಗೊಂಡಿದ್ದೀರಾ?
ಹ್ಞೂ ಒಗ್ಗರಣೆಗೆ ತೆಂಗಿನೆಣ್ಣೆ ಒಂದು ನಾಲ್ಕು ಚಮಚ. ಒಗ್ಗರಣೆಗೆ ಎಣ್ಣೆ, ಒಂದು ಮೆಣಸು, ಸ್ವಲ್ಪ ಉದ್ದಿನ ಬೇಳೆ ಒಂದು ಎರಡು ಸ್ಪೂನ್ ಸಾಕು, ಸ್ವಲ್ಪ ಸಾಸಿವೆ, ಒಂದು ಹತ್ತು ಎಸಳು ಬೇವಿನ ಸೊಪ್ಪು. ಇದರ ಮೇಲೆ ಈ ಒಗ್ಗರಣೆ ಹಾಕಬೇಕು. ಒಳ್ಳೆ ಸ್ಮೆಲ್ ಬರ್ತದೆ, ಪರಿಮಳ ಆಗ್ತದೆ ಪಲ್ಯ. ಒಗ್ಗರಣೆ ಹಾಕ್ತಾ ಇದ್ದೇನೆ.
ನೀರು ಲೋಟ ಲೋಟ.
ನೋಡಿ, ಈಗ ಇದು ಕೂಡಲೇ ಮುಚ್ಚಬೇಕು ಹೀಗೆ, ಇಲ್ಲದಿದ್ದರೆ ಅದು ಅದರ ಪರಿಮಳ ಅದರಲ್ಲಿ ಉಳಿತದೆ.
Thank you so much for
For this video.
for this watching this
Watching this watching this
ಈ
video.
video.
Bye.
Bye bye.